ವಿಜಯಪುರ: ಎಲ್ಲರೂ ಕ್ರೀಡಾ ಮನೋಭಾವದಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಬೇಕು. ಕ್ರೀಡೆಗಳಲ್ಲಿ ಗೆಲ್ಲುವುದು ಮುಖ್ಯವಲ್ಲ, ಭಾಗವಹಿಸಿ ಖುಷಿಯಿಂದ ಆಟವಾಡುವುದು ಮುಖ್ಯ ಎಂದು ಕೆಪಿಸಿಸಿ ಕಾರ್ಯದರ್ಶಿ ವಿ ಮಂಜುನಾಥ್ ಹೇಳಿದರು. ವಿಜಯಪುರ ಪಟ್ಟಣದ ಇಂದಿರಾ ನಗರದ ಹುಡುಗರ ಬಳಗದ ವತಿಯಿಂದ ಇಂದಿರಾನಗರ ಹುಡುಗರ ಪ್ರೀಮಿಯಂ ಲೀಗ್ ಸೀಸನ್ 1, ಇಂದಿರಾಗಾಂಧಿ ವಾಲಿಬಾಲ್ ಕಪ್ ಮತ್ತು ಬಡವರಿಗೆ ಸ್ವೆಟರ್ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಯುವಕರು ದಿನನಿತ್ಯದ ಕರ್ತವ್ಯಗಳು ಮತ್ತು ಒತ್ತಡದಿಂದ ಬಿಡುವು ಮಾಡಿಕೊಂಡು ಎಲ್ಲರೂ ಕೂಡಿ ಆಟ ಆಡಿ, ನಮ್ಮನ್ನು ನಾವು ಪುನಶ್ಚೇತನಗೊಳಿಸಿಕೊಳ್ಳಲು ಈ ಕ್ರೀಡಾಕೂಟ ಒಂದು ಒಳ್ಳೆಯ ಅವಕಾಶವಾಗಿದೆ. ಈಗಿನ ಮಕ್ಕಳಲ್ಲಿ ಕ್ರೀಡೆಗಳ ಬಗ್ಗೆ ಜ್ಞಾನದ ಕೊರತೆ ಇದೆ. ಅವರು ಆಟ ಆಡುವುದು ಕಡಿಮೆ ಆಗಿದೆ. ಸದಾ ಓದು, ಕಂಪ್ಯೂಟರ್, ಮೊಬೈಲ್ ಮುಂದೆ ಯಾಂತ್ರೀಕೃತವಾಗಿರುತ್ತಾರೆ. ಅವರು ಕ್ರೀಡೆಯಲ್ಲಿ ತೊಡಗುವಂತೆ ಪ್ರೇರೇಪಿಸಿ ಪೋಷಕರು ಆಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಇಂದ್ರ ನಗರ ವಾರ್ಡ್ ಸದಸ್ಯ ನಾರಾಯಣಸ್ವಾಮಿ ಹಾಗೂ ರಾಜಣ್ಣ, ಇಕ್ಬಾಲ್, ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಎಂ ನಾಗರಾಜ್, ವೇಣುಗೋಪಾಲ್, ಮುನಿನಾರಾಯಣಪ್ಪ, ಮುನಿಕೃಷ್ಣಪ್ಪ, ಜಗನ್ನಾಥ್, ಹರೀಶ್ ಹಾಗೂ ಅಲ್ಪಸಂಖ್ಯಾತರ ಮುಖಂಡರಾದ ಅಜ್ಜಲ್ ಪಾಷಾ, ಚಾಂದ್ ಪಾಷಾ, ಸನಾವುಲ್ಲಾ, ನಜೀರ್ ಹುಸೇನೆ, ಅಕ್ರಂ ಪಾಷಾ, ಮುನಿರಾಜಪ್ಪ ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು.
ಹಾಗೂ ಈ ಟೂರ್ನಿಯಲ್ಲಿ ಬಂದಿರತಕ್ಕಂತಹ ಗಣ್ಯ ವ್ಯಕ್ತಿಗಳು ಒಂದು ಸೋಷಿಯಲ್ ವರ್ಕ್ ಮುಖಾಂತರ 9-1, ವಾರಿಯರ್ಸ್ 9, ಫಿನಿಶರ್ಸ್ 1. ವಾರಿಯರ್ಸ್ 9, ಫಿನಿಶರ್ಸ್ 1.
ಅಣ್ಣ ಒಂದು
ಹಾಗೂ ಎರಡು ತಂಡಗಳು ಲೈನ್ ಅಪ್ ಆಗಿ ವಿನಂತಿಸುತ್ತಾ ಮುಖಂಡರಾದಂತಹ ಕೆಪಿಸಿಸಿ ಅಧ್ಯಕ್ಷರು ಮಂಜಣ್ಣನವರು ಎರಡು ತಂಡಗಳಲ್ಲಿ ಮೊಟ್ಟ ಮೊದಲ ಬಾರಿಯಾಗಿ ಎರಡು ತಂಡಗಳಂತೂ
ಪಕ್ಕ ಬರೋದು.
ಅಭಿನಂದಿಸುತ್ತಾ
ನಮ್ಮ ನಾಗರಾಜ್ ಅಣ್ಣ ಚೆನ್ನಾಗಿದ್ದಾನ?
ಹೇಳಿದ್ದೀನಿ ಹೋಗೋಣ.
ವಿಜಯಪುರ ಪಟ್ಟಣದ 20ನೇ ವಾರ್ಡ್ನ ಇಂದಿರಾನಗರದಲ್ಲಿ ನಮ್ಮ ಹಲವಾರು ಯುವಕ ಮಿತ್ರರು, ಇಲ್ಲಿನ ನಮ್ಮ ಕಾಂಗ್ರೆಸ್ ಮುಖಂಡರು, ಪುರಸಭಾ ಸದಸ್ಯರಾದಂಥ ನಾರಾಯಣ ಸ್ವಾಮಿ ಅವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಇವತ್ತು ಇಂದಿರಾನಗರ ವಾಲಿಬಾಲ್ ಪ್ರೀಮಿಯರ್ ಲೀಗ್ ಇಂದಿರಾ ಗಾಂಧಿ ಕಪ್ ಅಂತಕ್ಕಂಥ ಒಂದು ವಾಲಿಬಾಲ್ ಪಂದ್ಯಾವಳಿಯನ್ನು ಏರ್ಪಾಟು ಮಾಡಿದ್ದಾರೆ. ಇವತ್ತು ಅದರ ಉದ್ಘಾಟನೆ ಮಾಡಿ ನನಗೆ ಬಹಳ ಸಂತೋಷ ಆಯಿತು. ಯುವಕರು ಇವತ್ತು ಮೊಬೈಲ್ ಫೋನ್ಗಳು ಅಂಟ್ಕೊಳ್ಳದೆ, ಟಿವಿ ಪರದೆಗಳಿಗೆ ಅಂಟ್ಕೊಳ್ಳದೆ ಹೊರಗಡೆ ಬಂದು ದೈಹಿಕ ವ್ಯಾಯಾಮ, ಮಾನಸಿಕ ಮತ್ತು ದೈಹಿಕ ಶಕ್ತಿ ಕೊಡ್ತಕ್ಕಂಥ ಈ ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತರ್ತದೆ. ಇವತ್ತು ನಮ್ಮ ನಾರಾಯಣ ಸ್ವಾಮಿಯವರು, ನಮ್ಮ ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಾಗರಾಜರವರು, ನಮ್ಮ ಪುರಸಭೆಯ ಸದಸ್ಯರಾದಂಥ ಇಕ್ಬಾಲ್ರವರು, ರಾಜಣ್ಣರವರು, ನಮ್ಮ ಮೈನಾರಿಟಿ ಘಟಕದ ಅಧ್ಯಕ್ಷರಾದಂಥ ಅಫ್ಜಲ್ ಪಾಷಾರವರು, ನಮ್ಮ SC ಘಟಕದ ಅಧ್ಯಕ್ಷರಾದಂಥ ವೇಣುರವರು, ಜಗದೀಶ್ರವರು, ಹರೀಶ್ರವರು, ನಮ್ಮ ಚಾಂದ್ ಪಾಷಾರವರು, ನಮ್ಮ ಮಾಜಿ ಪುರಸಭಾ ಸದಸ್ಯರು ಮತ್ತು ಹಿರಿಯ ಮುಖಂಡರಾದಂಥ ಮುನ್ಕೃಷ್ಣಪ್ಪನವರು, ಹಾಗೆ ನಮ್ಮ ಸನಾವುಲ್ಲಾರವರು, ಮತ್ತು ನಜೀರ್ ಹುಸೇನ್ರವರು, ಅಕ್ರಮ್ ಪಟೇಲ್ರವರು, ಬಹಳಷ್ಟು ಜನ ಈ ಒಂದು ನಮ್ಮ ಮುನ್ನಾಡಪ್ಪನವರು ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ನಾನು ಮುನ್ನಾರವರು, ನಾನು ಈ ಟೂರ್ನಮೆಂಟ್ನಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಹೇಳೋದು ಇಷ್ಟೇನೆ, ತಾವು ಕ್ರೀಡಾ ಸ್ಫೂರ್ತಿಯಿಂದ ಆಟವನ್ನಾಡಿ. ಯಾರು ಒಳ್ಳೆ ಉತ್ತಮವಾದ ಆಟವನ್ನು ಆಡ್ತೀರೋ ಅವತ್ತು ನೀವು ಗೆಲುವು ಕಾಣ್ತೀರಿ. ಯಾವುದೇ ರೀತಿಯಂಥ ವಿಕೋಪಕ್ಕೆ ಹೋಗ್ತಕ್ಕಂಥದ್ದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಮಾಡಿಕೊಳ್ಳದೆ ಅಂಪೈರ್ ಅವರ ತೀರ್ಮಾನವನ್ನು ತಾವೆಲ್ಲ ಗೌರವಿಸಿ ಉತ್ತಮವಾದ ಕ್ರೀಡಾಪಟುಗಳಾಗಿ ನೀವು ರೂಪುಗೊಳ್ಳಿ ಅಂತ ಹೇಳಿ ಅವರೆಲ್ಲರಿಗೂ ಶುಭ ಹಾರೈಸ್ತೀವಿ ಸಂದರ್ಭದಲ್ಲಿ. ನಮಸ್ಕಾರ.